ಯಲಹಂಕದಲ್ಲಿ ಅನಧಿಕೃತ ಕಟ್ಟಡ ತೆರವು. ಯಲಹಂಕ ವಲಯದಲ್ಲಿ ಅನಧಿಕೃತವಾಗಿ ನಿರ್ಮಿಸಿದ್ದಂತಹ ಏಳು ಕಟ್ಟಡಗಳ ವ್ಯತಿರಿಕ್ತ ಭಾಗಗಳನ್ನು ತೆರವು ಮಾಡಲಾಗಿದೆ ಅಂತ ಯಲಹಂಕ ವಲಯ ಆಯುಕ್ತ ಕರಿಗೌಡ ಅವರು ತಿಳಿಸಿದ್ದಾರೆ. ಕೋಗಿಲು ವಾರ್ಡ್ ಮಿಟ್ಟಗಾನನಹಳ್ಳಿ ವೃತ್ತದ ಬಳಿ ಸತ್ಯನಾರಾಯಣ ಅವರು ನಿರ್ಮಿಸಿರುವಂತಹ ನಿವೇಶನ ಸಂಖ್ಯೆ ಮೂರು, ದಾಸರಹಳ್ಳಿ ವಾರ್ಡ್ ಗ್ರಾಮದ ಅರ್ಕಾವತಿ ಲೇಔಟ್ ಹತ್ತನೇ ಬ್ಲಾಕ್ನಲ್ಲಿ ನಿರ್ಮಾಣ ಕಟ್ಟಡ, ದೊಡ್ಡಬೊಮ್ಮಸಂದ್ರದಲ್ಲಿ ಸುನಿಲ್ ಅವರ ನಿವೇಶನ ಖಾತಾ ಸಂಖ್ಯೆ ನೂರ ನಲವತ್ತೊಂದು, ನೂರ ನಲವತ್ತೆರಡು, ನೂರ ನಲವತ್ಮೂರರಲ್ಲಿ ಭದ್ರಪ್ಪ ಬಡಾವಣೆಯ ಮಾರುತಿನಗರ ಐದನೇ ಅಡ್ಡರಸ್ತೆಯಲ್ಲಿ ಕಟ್ಟಡದ ವ್ಯತಿರಿಕ್ತ ಭಾಗವನ್ನು ತೆರವುಗೊಳಿಸಲಾಗಿದೆ ಅಂತ ಹೇಳಿದ್ದಾರೆ. ಎನ್ಟಿಐ ಬಡಾವಣೆಯ ಫೇಸ್ ಟೂ ಅಲ್ಲಿ ಥಣಿಸಂದ್ರ ಗ್ರಾಮದ ಅರ್ಕಾವತಿ ಬಡಾವಣೆಯ ಹದಿನಾಲ್ಕನೇ ಬ್ಲಾಕ್ನಲ್ಲಿ ನಿವೇಶನ ಸಂಖ್ಯೆ ಎರಡು ಎಂಬತ್ತೊಂದು ಬಾರ್ ಮೂರು ಎನಲ್ಲಿ ಮೊಹಮ್ಮದ್ ಫೈಜಲ್ ಸಬ್ ಸೈಯದ್ ಅಬ್ದುಲ್ ರಫೀಸ್ ಅವರ ಮೊಹಮ್ಮದ್ ಗೌಸ್ ಅಬ್ದುಲ್ ಅವರ ಕಟ್ಟಡ, ನ್ಯಾಯಾಂಗ ಬಡಾವಣೆಯಲ್ಲಿ ಪಿಐಡಿ ನಂಬರ್ ನಲವತ್ತೊಂದು ಬಾರ್ ನಲವತ್ತೊಂದು ಬಾರ್ ನೂರ ಮೂರರಲ್ಲಿ ಕೃಷ್ಣಮೂರ್ತಿಯವರು ನಿರ್ಮಿಸ್ತಾ ಇರುವ ಕಟ್ಟಡದ ವ್ಯತಿರಿಕ್ತ ಭಾಗವನ್ನ ತೆರವುಗೊಳಿಸಲಾಯಿತು ಅಂತ ಕರಿಗೌಡ ಮಾಹಿತಿಯನ್ನ ನೀಡಿದ್ದಾರೆ. ಯಲಹಂಕ ವಲಯ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಹಾಗೆ ನಕ್ಷೆಯನ್ನ ಉಲ್ಲಂಘಿಸಿ ವ್ಯತಿರಿಕ್ತವಾಗಿ ನಿರ್ಮಾಣ ಮಾಡಿರುವ ಕಟ್ಟಡಗಳಿಗೆ ನೋಟಿಸ್ ನೀಡಲಾಗಿದೆ. ಈ ವಾರದಲ್ಲಿ ಐವತ್ತು ಕಟ್ಟಡಗಳಲ್ಲಿ ತೆರವು ಕಾರ್ಯಾಚರಣೆ ನಡೆಸಲಾಗುತ್ತೆ ಅಂತ ಕರಿಗೌಡ ಅವರು ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.